Hi hello friends, welcome back to VanuVlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಹುರುಳಿಕಾಳನ್ನು ಯಾವ ರೀತಿ ಮೊಳಕೆ ಕಟ್ಟೋದಂತ ನೋಡೋಣವಾ. ನೋಡಿ, ಹುರುಳಿಕಾಳು ತಗೊಂಡಿದ್ದೀರಿ. ಇವನ್ನು ನೀಟಾಗಿ ಕಲ್ಲುಗಳು ಮಣ್ಣು ಇಲ್ಲದೆ ನೀಟಾಗಿ ಆಯ್ಕೊಂಡಿಕ್ಕೊಂಡಿರಬೇಕು. ನಂತರ ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹುರುಳಿಕಾಳನ್ನು ತಗೊಳ್ಳಿ. ಇಲ್ಲಿ ನಾನು ಎರಡು ಗ್ಲಾಸಷ್ಟು ಹುರುಳಿಕಾಳನ್ನು ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಗ್ಲಾಸು ಹುರುಳಿಕಾಳು ಬಟ್ಲಿಗೆ ಹಾಕಿ ನೀಟಾಗಿ ತೊಳ್ಕೊಬೇಕು. ಈವಾಗೆ ಒಂದು ಎರಡು ಮೂರು ಸಲ ತೊಳಿಬೇಕು. ಎಲ್ಲ ರೀತಿಯ ಕಾಳುಗಳನ್ನು ಇದೇ ಥರ ಟ್ರೈ ಮಾಡಿ ಮೊಳಕೆ ಕಟ್ಬೋದು. ಈ ಮೆಥಡಲ್ಲಿ ಎಲ್ಲ ಕಾಳುಗಳನ್ನು ಟ್ರೈ ಮಾಡಿ ಮೊಳಕೆ ಬರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ತುಂಬ ಈಸಿಯಾಗಿ ಮೊಳಕೆ ಬರ್ತದೆ. ಕಾಳುಗಳಿಗೆ ಹುಳ ಬೀಳದೇ ಇರೋದಕ್ಕೆ ಟ್ಯಾಬ್ಲೆಟ್ ಸಿಕ್ಕಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು. ಹುರುಳಿ ಕಾಳಲ್ಲಿರುವ ಡಸ್ಟೆಲ್ಲ ಹೋಗೋ ತನಕ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಸಾಕು. ಇವಾಗ ಒಂದು ಪ್ಲೇಟನ್ನು ಮುಚ್ಚಿಕ್ಕಿ, ಇಲ್ಲಿ ನಾನು ಬೆಳಗ್ಗೆ ನೆನಾಕ್ತಾ ಇರೋದು, ರಾತ್ರಿ ತನಕ ನೆನೆಸೋಣ. ಸಿಕ್ಸ್ ಅವರ್ಸ್ ನೆಂದರೆ ಸಾಕು. ನೋಡಿ, ಸ್ವಲ್ಪ ದೊಡ್ಡ ದೊಡ್ಡಗಾಗವೆ ನಂದ ಮೇಲೆ. ಇವಾಗ ಈ ಥರ ಒಂದು ಜರಡಿ ಬಟ್ಲು ತಗೊಳ್ಳೋಣ. ಮತ್ತು ಈ ಥರ ಕಾಟನ್ ಬಟ್ಟೆನೇ ತಗೋಬೇಕು, ಪಾಲಿಸ್ಟರ್ ನೈಲಾನ್ ಬಟ್ಟೆಗಳನ್ನು ತಗೋಬಾರ್ದು. ಇವಾಗ ಆ ಹುರುಳಿ ಕಾಳನ್ನೆಲ್ಲ ಇದ್ರಾಗ ಹಾಕೋಣ, ನೀರೆಲ್ಲ ಹೊರಟೋಗ್ಲಿ. ಮತ್ತು ಈ ಬಟ್ಟೆಯಿಂದ ಟೈಟಾಗಿ ಸುತ್ತಿಕೊಳ್ಳೋಣ, ಗಂಟು ಥರ ಕಟ್ಕೊಳ್ಳೋಣ. ಎಲ್ಲಿ ಓಪನ್ ಇರಬಾರ್ದು, ಗಾಳಿಯಲ್ಲಿ ಹೋಗಬಾರ್ದು, ಆ ಥರ ಟೈಟಾಗಿ ಕಟ್ಕೋಬೇಕು. ಇವಾಗ ಮತ್ತೆ ಎಲ್ಲ ಬಟ್ಟೆ ಎಲ್ಲ ಒಂದ್ಸಲ ನೆನೆಸ್ಕೊಳ್ಳೋಣ. ಈ ಥರ ಕಟ್ಟಿಕ್ಬೇಕು.
ಇವು ರಾತ್ರಿ ಕಟ್ಟಿಕ್ತಾ ಇರೋದು. ನೋಡಿ, ಒಂದು ಪ್ಲೇಟ್ ಮೇಲೆ ಇಕ್ಬಿಟ್ಟು ಇವಾಗ ಒಂದು ಹತ್ರ ಇಕ್ಕೋಣ. ನೋಡಿ, ಮಾರ್ನಿಂಗ್ ನೋಡೋ ಅಷ್ಟೊತ್ತಿಗೆ ಸ್ವಲ್ಪ ಮೊಳಕೆ ಬಂದವೆ. ಇವಾಗ ಓಪನ್ ಮಾಡಿ ನೋಡೋಣ. ಈ ಹುರುಳಿಕಾಳು ಸ್ವಲ್ಪ ಲೇಟ್ ಬರೋದು, ಅದಕ್ಕೆ ಸ್ವಲ್ಪ ಚಿಕ್ಕದಾಗೆ ಮೊಳಕೆ ಬಂದೈತೆ. ನೀವು ಇಷ್ಟೇ ಸಾಕು ಅಂದರೆ ಇಷ್ಟೇ ತಗೊಂಡು ಇಷ್ಟೇ ಮೊಳಕೆ ಬಂದರೂ ಸಾಕು ಅಂದರೆ ನೀವು ಸಾಂಬಾರು ಮಾಡ್ಕೋಬೋದು. ಇನ್ನೂ ಸ್ವಲ್ಪ ದೊಡ್ಡಗಾಗಬೇಕಂದ್ರೆ ಮತ್ತು ಹಾಗೆ ಕಟ್ಟಿಕ್ಬಿಟ್ಟು ಸ್ವಲ್ಪ ತೇವ ಮಾಡಿದ್ರೆ ಸಾಕು. ಮೊಳಕೆ ತುಂಬ ಚಿಕ್ಕದಾಗೈತಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಬರಲಿ ಅಂತ ಇವಾಗ
ಮತ್ತೆ ಆ ಗಂಟನ್ನು ತೇವ ಮಾಡಿಕ್ತಾ ಇದ್ದೀನಿ.
ಈಗ ಮಧ್ಯಾಹ್ನಕ್ಕೆ ನೋಡೋಣ. ನೋಡಿ, ಈಗ ಸ್ವಲ್ಪ ದೊಡ್ಡಗೆ ಬಂದವೆ, ಸಾಕು ಇಷ್ಟು ಮೊಳಕೆ ಬಂದರೆ.
ಇವಾಗ ಈ ಮೊಳಕೆ ಹುರುಳಿಕಾಳಿಂದ ಸಾಂಬಾರು, ಪಲ್ಯ ಮಾಡಿಕೊಂಡು ತಿನ್ಬೋದು.
ಫ್ರೆಂಡ್ಸ್, ಈ ಹುರುಳಿಕಾಳು ಮೊಳಕೆ ಕಟ್ಟುವ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೀವು ಯಾವ ರೀತಿ ಮೊಳಕೆ ಕಟ್ತೀರಾ ಅಂತ ಕಮೆಂಟ್ ಮಾಡಿ. Thank you friends, thanks for watching, bye.